Hi all, welcome back to Vandana vlogs. ಇವತ್ತು ನನ್ನ ಫಸ್ಟ್ನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿಂದ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತು ನಾವು ಕೊಪ್ಪಳ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸಡನ್ಲಿ ಡಿಸೈಡ್ ಆಯಿತು ಹೋಗ್ಬೇಕಂತ, ಅದಕ್ಕೋಸ್ಕರ ಬೇಗ ಬೇಗನೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಸಾಯಂಕಾಲ 4 ಗಂಟೆ ಆಗಿದೆ, ಲೇಟ್ ಆಗಿಬಿಡ್ತು. ಬೈಕ್ ಮೇಲೆ ಹೋಗ್ಬೇಕು ಅಂದ್ಕೊಂಡಿದ್ವಿ ಜಾತ್ರೆಗೆ, ಬಟ್ ಜಾಸ್ತಿ ದೂರ ಇದೆ ಮತ್ತು ನೈಟ್ ಟೈಮೆಲ್ಲ ಪಾಪು ಇದೆ, ಅದಕ್ಕೋಸ್ಕರ ಬೇಡ ಅಂತಂದು ಬಸ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಬೈಕ್ನ ಬಸ್ ಸ್ಟ್ಯಾಂಡ್ ಹತ್ರ ಸ್ಟಾಪ್ ಮಾಡಿ ನಾವು ಬಸ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಆಲ್ರೆಡಿ ಬಸ್ ಬಂದು ನಿಂತಿದೆ. ಬಸ್ಸೇನು ಫುಲ್ ರಶ್ ಏನು ಇರಲಿಲ್ಲ, ನಮಗಂತೂ ಸೀಟ್ ಸಿಕ್ತು. ಆಮೇಲೆ ಜಾಸ್ತಿ ಜನ ಬಂದರು. ನನ್ನ ಮಗ ಅಂತೂ ಫುಲ್ ಶಾಕಲ್ಲಿ ನೋಡ್ತಿದ್ದಾನೆ, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತಂದು. ಇವಾಗ ಕೊಪ್ಪಳಕ್ಕೆ ಬಂದು ತಲುಪಿದ್ವಿ. ನೋಡಿ, ಎಷ್ಟೊಂದು ರಶ್ ಆಗಿದೆ. ಜಾತ್ರೆ ಎಲ್ಲ ಜಾಸ್ತಿ ಜನ ಬರ್ತಾ ಇರ್ತಾರೆ. ನಾವಿನ್ನೂ ಜಾತ್ರೆ ಮುಗಿದು ಒಂದು 10 ದಿನ ಆದಮೇಲೆ ಹೋಗ್ತಾ ಇದ್ದೀವಿ. ಅಂದರೂ ಕೂಡ ನೋಡಿ ಎಷ್ಟು ಜನ ಇದ್ದಾರೆ. ನಮಗಂತೂ ಕೆಳಗಡೆ ಇಳಿಯೋಕ್ಕೆ ಜಾಗನೇ ಇರಲಿಲ್ಲ, ಅಷ್ಟು ಜಾತ್ರೆ, ಜನ ಜಾತ್ರೆ ಇತ್ತು. ಹಂಗೋ ಹಂಗೋ ಹಿಂಗೋ ಹಿಂಗೋ ಪಾರಾಗಿ ಬಂದ್ವಿ ಆಚೆಗಡೆ. ನೋಡಿ, ಇವಾಗ ಆಟೋ ಇಟ್ಕೊಂಡು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಪಾಪು, ನಾನು, ನಮ್ಮ ಹಸ್ಬೆಂಡು. ಇವಾಗ ನಾವು ಜಾತ್ರೆಗೆ ಬಂದು ಇಳ್ಕೊಂಡ್ವಿ. ನೋಡಿ ಎಷ್ಟು ಜನ ಇದ್ದಾರೆ. ಗದಗಿಂದ ಕೊಪ್ಪಳಕ್ಕೆ 1 ಅವರ್ ಜರ್ನಿ ಅಷ್ಟೇ. ನಾವು ಅಲ್ಲಿಂದ 4 ಗಂಟೆಗೆ ಬಿಟ್ಟಿರೋದು, ಇಲ್ಲಿ ಬರೋಷ್ಟಿಗೆ 5 ಗಂಟೆ ಆಗಿತ್ತು. ಜಾತ್ರೆಗೆ ಬರೋದು ಸಡನ್ಲಿ ಡಿಸೈಡ್ ಆಯಿತು. ಅದಕ್ಕೋಸ್ಕರ ನಾವು ಊಟ ಕೂಡ ಮಾಡಿಲ್ಲ, ಹಂಗೆ ಬೇಗ ಬೇಗ ರೆಡಿಯಾಗಿ ಬಂದ್ವಿ. ಇಲ್ಲಿಗೆ ಬರೋಷ್ಟ್ರಲ್ಲಂತೂ ನನಗೆ ಹೊಟ್ಟೆ ಜಾಸ್ತಿ ಹಶ್ವಾಗಕತ್ತಿತ್ತು. ದೇವ್ರ ದರ್ಶನ ಆಗ್ಬೇಕಂದ್ರೆ ಇನ್ನೂ 2 ಅವರ್ಸ್ ಆಗುತ್ತೆ ಅಂತ ಹೇಳಿದರು. ಯಾಕಂದರೆ ಜಾಸ್ತಿ ಕ್ಯೂ ಇರುತ್ತೆ, ಅದಕ್ಕೋಸ್ಕರ ಬೇಗ ದರ್ಶನ ಆಗಲ್ಲ ಅಂತ ಹೇಳಿದರು. ನಮ್ಮ ಹಸ್ಬೆಂಡ್ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗಮ್ಮ ಅಂತ ಹೇಳಿದರು. ಅದಕ್ಕೆ ನಾವಿಲ್ಲಿ ಒಂದು ಚಿಕ್ಕ ಹೋಟೆಲ್ಗೆ ಬಂದಿದ್ವಿ. ಒಂದು ಗೋಬಿ ಆರ್ಡ್ರ್ ಮಾಡಿದ್ವಿ. ಅದು ಬರೋವರೆಗೂ ನಮ್ಮ ಪಾಪು ಜೊತೆ ಆಟ ಆಡ್ತಾ ಕೂತಿದ್ವಿ. ನೋಡಿ, ಅವನಿಗೆ ಫುಲ್ ಶಾಕ್ ಆಗಿಬಿಟ್ಟಿದೆ, ಎಲ್ಲಿ ಕರ್ಕೊಂಬಂದಾರ ಅಂತಂದು. ಅವನಿಗೆ ಈ ಥರ ಜಾಸ್ತಿ ಜನ ನೋಡಿ ಅದೆಲ್ಲ ಜಾಸ್ತಿ ರೂಢಿ ಇಲ್ಲ. ಅಷ್ಟರಲ್ಲೇ ನಾವು ಆರ್ಡ್ರ್ ಮಾಡಿದ್ವಲ್ಲ ಗೋಬಿ ಮಂಚೂರಿ, ಅದು ಕೂಡ ಬಂತು. ನನಗಂತೂ ಚೂರು ಕೂಡ ಇಷ್ಟ ಆಗಲಿಲ್ಲ ಟೇಸ್ಟ್ ಅಂತೂ. ನಿಜ ಯಾಕಾದರೂ ತೊಗೊಂಡ್ವಿ ಗೋಬಿ ಮಂಚೂರಿ ಅನ್ನಿಸ್ಬಿಡ್ತು. ಅದರಲ್ಲಿ ಉಪ್ಪು ಖಾರ ಏನೂ ಇರಲಿಲ್ಲ, ಸಪ್ಪೆ ಸಪ್ಪೆ ತಿಂತಾ ಇರೋ ಫೀಲ್ ಆಗ್ತಾಯಿತ್ತು.
ಒಂದು ಪಾವ್ ಭಾಜಿ ತೊಗೊಂಡ್ವಿ. ಅದು ಕೂಡ ಟೇಸ್ಟ್ ಓಕೆ ಓಕೆ ಇತ್ತು. ತಿಂದ್ಕೊಂಡು ಇವಾಗ ದೇವ್ರ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ. ನನ್ನ ಮಗನಿಗಂತೂ ಫುಲ್ ಖುಷಿಯಾಗ್ಬಿಟ್ಟಿತ್ತು ಅಷ್ಟೆಲ್ಲ ಜನರನ್ನ ನೋಡಿ. ನೋಡಿ ಎಷ್ಟು ಜನ ಇದ್ದಾರೆ.
ಅಪ್ಪು ಅಪ್ಪು ಎಲ್ಲಿ?
ತೇರತ್ರ ಬಂದ್ವಿ. ತೇರಿಗೆಲ್ಲ ನಮಸ್ಕಾರ ಮಾಡಿ ಮತ್ತು ಸ್ವಲ್ಪ ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಇವಾಗ ದರ್ಶನಕ್ಕೆ ಒಳಗಡೆ ಹೋಗ್ತಾ ಇದ್ವಿ ದೇವ್ರ ದರ್ಶನ ಮಾಡೋಕ್ಕೆ. ಬನ್ನಿ ನೋಡೋಣ.
ಹೌದೇನು?
ಇಲ್ಲಿ ಫೋನ್ ಅಲವ್ ಇಲ್ಲ ಅಂತಾರೆ ಒಳಗಡೆ. ನೋಡೋಣ, ಎಷ್ಟು ಅಲವ್ ಇದೆ ಅಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮುಂದೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೂ ಕೂಡ. ನೋಡೋಣ ಬನ್ನಿ. ಜನ ಕೂಡ ಇಲ್ಲಿ ಅಷ್ಟೇನೂ ಇರಲಿಲ್ಲ ನಾವು ಅಂದ್ಕೊಂಡಿರೋಷ್ಟು. ಮಂಡೇ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಜನ ಇದೆ. ಮತ್ತು ನಾವು ಜಾತ್ರೆ ಅದು ಒಂದು 10-15 ದಿನ ಬಿಟ್ಟು ಬಂದಿರೋದಿಲ್ಲಿ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ. ನೀರು ನೋಡಿ ಯಾವ ಥರ ಬೀಳ್ತಿದೆ. ಕತ್ಲಾಗ್ತಾ ಬರ್ತಿದೆಯಲ್ಲ, ಅದಕ್ಕೋಸ್ಕರ ವಿಡಿಯೋ ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ, ಆದರೂ ಕೂಡ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆಯಲ್ಲ ಇದೆಲ್ಲ. ಇಲ್ಲೂ ಕೂಡ ಒಂದು ಸ್ವಲ್ಪ ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು ಮತ್ತೆ ದರ್ಶನ ಮಾಡೋಕ್ಕೆ ಹೋದ್ವಿ. ಅಲ್ಲಿ ಮುಂದೆ ಸಹ ಪೊಲೀಸರಿದ್ದರು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಜಾಸ್ತಿ ಜನ NCCದವರು ಅದೆಲ್ಲ ಇದ್ದರು. ವಿಡಿಯೋ ಮಾಡೋಕ್ಕೆಲ್ಲ ಬಿಡಲ್ಲ ಅಂತ ಇಲ್ಲಿ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೇವ್ರ ದರ್ಶನ ಮಾಡಿಕೊಂಡು ಇವಾಗ ಹೊರ್ಗಡೆ ಹೋಗ್ತಾ ಇದ್ದೀವಿ. ಈ ಕಡೆ ನೋಡಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸಂಗೀತನ ಹೇಳ್ಕೊಡ್ತಾ ಇದ್ದಾರೆ. ನೋಡಿ, ನೋಡ್ಲಿಕ್ಕಂತೂ ಎಷ್ಟು ಚೆನ್ನಾಗಿದೆ. ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡು ಕೇಳೋಕ್ಕೆ ಬಿಡಲಿಲ್ಲ, ಯಾಕಂದರೆ ಜನ ಹಾಗೆ ಬರ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಈ ಕಡೆ ನಾವು ಪ್ರಸಾದ ತಗೊಳ್ಳೋಕ್ಕೆ ಬಂದ್ವಿ. ನನಗಂತೂ ಈ ಜಾತ್ರೆ ಬಂದು ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಯಾಕಂದರೆ ಎಲ್ಲಿ ನೋಡಿದರೂ ಅಷ್ಟು ನೀಟ್ನೆಸ್ ಮೇಂಟೈನ್ ಮಾಡ್ಯಾರ. ಮತ್ತು ಪ್ರತಿಯೊಂದು ಏನು ಅನುಕೂಲ ಬೇಕು ಜನರಿಗೆ ಮತ್ತು ಭಕ್ತಾದಿಗಳಿಗೆ ಏನೇನು ಬೇಕು ಎಲ್ಲ ಪ್ರತಿಯೊಂದು ಸೌಲಭ್ಯನ ಒದಗಿಸ್ಕೊಟ್ಟಾರ ಇಲ್ಲಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಾವು ಇಲ್ಲಿ ಬರಬೇಕಾದ್ರೆ ಲೇಟ್ ಆಗೋಗಿತ್ತಲ್ಲ, ಅದಕ್ಕೋಸ್ಕರ ಹೋಗೋದು ಬೇಡ ಅಂದ್ಕೊಂಡು ಅರ್ಧಂಬರ್ಧ ಮನಸ್ಸಿಂದ ಬಂದಿದ್ವಿ. ಆದರೆ ಬಂದಮೇಲೆ ಅನಿಸಿತ್ತು ಬಂದದಕ್ಕೂ ಕೂಡ ಸಾರ್ಥಕ ಆಯಿತು ಬಂದಿದ್ದು.
ನೋಡಿ ಇಲ್ಲಿ ಊಟ ಮಾಡೋಕೆ ಎಷ್ಟು ದೊಡ್ಡ ಹಾಲ್ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿಯಾಯಿತು ಇದು ನೋಡಿ. ಈ ಕಡೆ ಎಲ್ಲ ಅಲ್ಲಿ ಕೆಲಸ ಮಾಡ್ತಾರಲ್ಲ ಹುಡುಗರೆಲ್ಲ ಇದ್ದರು. ನನ್ನ ಮಗನಿಗೆ ಕೂಡ ಆಟ ಆಡಿಸಿದ್ರು ನೋಡಿ ಸ್ವಲ್ಪ. ಅವನಿಗೆ ಸ್ವಲ್ಪ ಭಯ ಆಯಿತು ಯಾರು ಇವರು ಅಂತ. ಆಮೇಲೆ ಸ್ವಲ್ಪ ಅವ್ರ ಕಡೆನೇ ನೋಡೋದು, ಸ್ಮೈಲ್ ಮಾಡೋದು ಮಾಡ್ತಾ ಇದ್ದ. ನಮ್ಮ ಹಿಂದೆನೂ ಕೂಡ ಜಾಸ್ತಿ ಜನ ಇದ್ರಲ್ಲ, ಅದಕ್ಕೋಸ್ಕರ ಒಂದೇ ಕಡೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕೆ ಕೂಡ ಆಗಲ್ಲ. ಅದಕ್ಕೆ ನಾವು ಇಲ್ಲಿ ಪ್ರಸಾದ ತಗೊಳ್ಳೋಕ್ಕೆ ಬಂದ್ವಿ. ನೋಡಿ ಈ ಕಡೆ ಕ್ಯೂ ಇದೆ, ಕ್ಯೂ ಹತ್ರ ನಿಂತ್ಕೊಂಡ್ವಿ. ಪ್ರಸಾದ ಎಲ್ಲ ತಗೊಂಡು ಬಂದ್ವಿ. ನನ್ನ ಮಗನಿಗೆ ಕೂಡ ಇಲ್ಲೇ ಕೆಳಗಡೆನೆ ಕೂಡಿಸಿದ್ವಿ. ಒಂಚೂರು ಕೂಡ ಗಲೀಜಿಲ್ಲ ಇಲ್ಲಿ, ಯಾಕಂದರೆ ಮಣ್ಣಿರುತ್ತಲ್ಲ, ಮಣ್ಣು ಎಲ್ಲ ನೀರು ಚಿಮ್ಸಿರ್ತಾರೆ, ಯಾಕಂದರೆ ಧೂಳೆಲ್ಲ ಬರಬಾರ್ದು ಅಂತ. ನನ್ನ ಮಗನಿಗೆ ಕೂಡ ಸ್ವಲ್ಪ ಪ್ರಸಾದನ ತಿನ್ನಿಸಿದ್ವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ, ಎಲ್ಲರೂ ಕೂಡ ಅದೇ ಥರ ಕೆಳಗಡೆನೆ ಕೂತ್ಕೊಂಡು ಊಟ ಮಾಡ್ತಾರೆ. ಹೊರಗಡೆ ಬಂದ್ವಿ ಪ್ರಸಾದ ಎಲ್ಲ ತಗೊಂಡು. ನೋಡಿ ಲೈಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನೋಡೋಕ್ಕಂತೂ ವ್ಯೂ ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ನಮಗೆ ತುಂಬ ಲೇಟಾಗಿ ಹೋಗಿತ್ತು ಊರಿಗೆ ಹೋಗೋಕ್ಕೆ, ಅದಕ್ಕೋಸ್ಕರ ಬೇಗ ಬೇಗ ಹೋಗ್ತಾ ಇದ್ವಿ. ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಆಲ್, ಇದು ನಿನ್ನೆದೇನೆ ವ್ಲಾಗ್, ಕಂಟಿನ್ಯೂ ವ್ಲಾಗು. ನಿನ್ನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಮತ್ತೆ ಮಾಡ್ತಾ ಇದ್ದೀನಿ ವಿಡಿಯೋನ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ಕೂಡ ನಿಮಗೇ ಮೊದಲು ಬರುತ್ತೆ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye all.